Hi hello friends, welcome back to my channel. Friends, ನಾವಿವತ್ತು ನಮ್ಮ ವಿಡಿಯೋದಲ್ಲಿ ಗಿಣ್ಣನ್ನ ಮಾಡ್ತಾಯಿದ್ದೀವಿ. ಕರು ಹಾಕಿರೋದು ಒಂದು ಐದು ದಿವಸ ಆರು ದಿವಸದ ಹಾಲಲ್ಲಿ ಗಿಣ್ಣನ್ನು ಮಾಡ್ತಾಯಿದ್ದೀವಿ. ಈ ಗಿಣ್ಣನ್ನು ಬರ್ಫಿ ಥರ ಮಾಡ್ಕೊಂಡಿದ್ದೀವಿ. ತಿನ್ನೋದಕ್ಕಂತೂ ಟೇಸ್ಟಿಯಾಗಿರುತ್ತೆ. ಗಿಣ್ಣು ಹಾಲು ಸಿಗೋದೇ ಅಪರೂಪ, ಸಿಕ್ಕಿದಾಗ ಅವಕಾಶನ ಬಿಡಬಾರ್ದು, ಮಾಡ್ಕೊಂಡು ತಿಂತಾ ಇರಬೇಕು. ಬನ್ನಿ ಹಾಗಿದ್ರೆ ಈ ಗಿಣ್ಣು ಬರ್ಫಿನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಫ್ರೆಂಡ್ಸ್, ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸದಾಗಿ ವಿಸಿಟ್ ಕೊಟ್ಟಿದ್ರೆ ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಬನ್ನಿ ಹಾಗಿದ್ರೆ ಗಿಣ್ಣು ಹಾಲಿನ ಬರ್ಫಿನ ಯಾವ ರೀತಿ ಮಾಡ್ಕೊಳ್ಳೋದು, ಹಾಗೆ ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳೇನು ಅಂತ ನೋಡ್ಕೊಬರೋಣ. ನಾನಿಲ್ಲಿ ಒಂದು ಲೀಟ್ರ್ನಷ್ಟು ಗಿಣ್ಣು ಹಾಲನ್ನು ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಹುರ್ಗಡ್ಡೆ ತೊಗೊಂಡಿದ್ದೀನಿ, ಮತ್ತು ಒಂದು ಲೀಟ್ರಿಗೆ ನಾನಿಲ್ಲಿ ಮೂರು ಅಚ್ಚು ಬೆಲ್ಲ ತೊಗೊಂಡಿದ್ದೀನಿ. ಹಾಗೆಯೇ ಹಸಿ ತೆಂಗಿನಕಾಯಿ ತುರಿ ಒಂದು ಕಪ್ ತೊಗೊಂಡಿದ್ದೀನಿ. ಹಾಗೆ ಒಂದು ಮೂರಿಂದ ನಾಲ್ಕು ಏಲಕ್ಕಿಕಾಯಿನ ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ಕಪ್ನಷ್ಟು ರವೆ ತೊಗೊಂಡಿದ್ದೀನಿ. ಹಾಗೆ ಒಂದು ಸ್ಪೂನಲ್ಲಿ ಒಂದು ಮೂರು ಸ್ಪೂನಷ್ಟು ಗಟ್ಟಿ ಅವಲಕ್ಕಿನ ತೊಗೊಂಡಿದ್ದೀನಿ. ಮತ್ತು ಇವಾಗ ನಾವು ಹಾಲನ್ನು ಚೆನ್ನಾಗಿ ಕಾಯಿಸ್ಕೋಬೇಕಾಗುತ್ತೆ. ಒಂದು ಪಾತ್ರೆಗೆ ಹಾಕಿ ಚೆನ್ನಾಗಿ ಸುಂಡಿಸ್ಕೋಬೇಕು. ಗಿಣ್ಣು ಹಾಲಾಗಿರೋದ್ರಿಂದ ನಾವು ಹಾಕ್ಬಿಟ್ಟು ಕೈ ಆಡಿಸ್ತಾನೆ ಇರಬೇಕಾಗುತ್ತೆ, ಕೈ ಬಿಡ್ದಂಗೆ. ಹಾಗೆಯೇ ಹುರ್ಗಡ್ಲೆನ ನಾನಿಲ್ಲಿ ಒಂದು ಅರ್ಧ ಕಪ್ಪಷ್ಟು ಹುರ್ಗಡ್ಲೆ ತೊಗೊಂಡಿದ್ದೀನಿ. ಇದನ್ನು ಸಣ್ಣ ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಪೌಡ್ರು ಮಾಡ್ಕೊಳ್ತೀನಿ. ಹಾಗೆ ಇವಾಗ ಮೂರಚ್ಚು ಬೆಲ್ಲ ತೊಗೊಂಡಿದ್ದೆ ಅಲ್ವಾ, ಅದನ್ನು ಕರಗಿಸ್ಕೊಳ್ಳೋಣ. ಬೆಲ್ಲ ಕರಗಿಸ್ಕೊಳ್ಳೋದು ಏನಕ್ಕೆ ಅಂದರೆ ಕಸ ಏನಾದರೂ ಇರುತ್ತೆ ಅಲ್ವಾ, ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಕರಗಿಸ್ಕೊಳ್ತೀನಿ. ನಾವು ಆಗ ಆವಾಗವಾಗ ಹಾಲನ್ನು ಈ ರೀತಿ ನಾವು ಕೈ ಆಡ್ಕೊಳ್ತಾನೆ ಇರಬೇಕಾಗುತ್ತೆ, ಇಲ್ಲಾಂದರೆ ಮೊಸರು ಥರ ಗಟ್ಟಿಯಾಗಿ ಹೋಗಿಬಿಡುತ್ತೆ. ಹಾಗೆ ಈ ಕಡೆ ನಾನಿಲ್ಲಿ ರವೆನ ಕೆಂಪಗೆ ಹುರ್ಕೊಳ್ತಾ ಇದ್ದೀನಿ. ರವೆನ ಚೆನ್ನಾಗಿ ಹುರ್ಕೋಬೇಕು. ಹಾಗೆಯೇ ಈ ಕಡೆ ಅವಲಕ್ಕಿನೂ ಕೂಡ ಇಲ್ಲಿ ತೊಳೆದ್ಬಿಟ್ಟು ನೆನೆಯೋದಕ್ಕೆ ಇಟ್ಬಿಡ್ತೀನಿ. ತೊಳ್ಕೊಂಡು ಕಸ ಏನಾದರೂ ಧೂಳು ಇದ್ದರೆ ತೊಳ್ಕೊಳ್ಳೋಣ. ನೀರನ್ನೇನು ಹಾಕಿಲ್ಲ, ತೊಳೆದಿರೋ ನೀರಲ್ಲೇ ಅದು ನಿಂತೋಗುತ್ತೆ. ನೋಡಿ, ಇಲ್ಲಿ ನಾನು ಈ ರೀತಿ ಕೈ ಆಡಿಸ್ಕೊಳ್ತಾ ಇದ್ದೀನಿ ಹಾಲನ್ನ. ಗಿಣ್ಣು ಹಾಲು ಸುಂಡದಷ್ಟು ನಮಗೆ ಟೇಸ್ಟು ಇರುತ್ತೆ. ಹಾಗೆಯೇ ಒಂದು ಎರಡು ಮೂರು ದಿನ ನಾವು ಹೊರಗಡೆ ಇಟ್ಕೋಬೋದು. ಮ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಆರಾಮಾಗಿ ಒಂದು ವಾರ ಇಟ್ಕೋಬೋದು, ಚೆನ್ನಾಗಿರುತ್ತೆ. ಈಗ ನಾವು ಕರಗಿಸ್ಕೊಂಡಿರೋಂಥ ಬೆಲ್ಲನ ಗಿಣ್ಣು ಹಾಲಿನೊಳಗಡೆ ನಾನಿಲ್ಲಿ ಸೋದಿಸ್ಕೊಳ್ತಾ ಇದ್ದೀನಿ ಒಂದಷ್ಟು ಐನರಲ್ಲಿ. ಬೆಲ್ಲದಲ್ಲಿ ಕಸ ಮರಳು ಏನಾದರೂ ಈ ರೀತಿ ಇದ್ದರೆ ಅದಕ್ಕೋಸ್ಕರ ಈ ರೀತಿ ಸೋದಿಸ್ಕೋಬೇಕಾಗುತ್ತೆ. ಹಾಗೆ ಕುಟ್ಟಿ ಪುಡಿ ಮಾಡ್ಕೊಂಡಿರೋಂಥ ಏಲಕ್ಕಿ ಪುಡಿನೂ ಕೂಡ ಇದಕ್ಕೆ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನಾವು ಹುರಿದು ಇಟ್ಕೊಂಡಿರೋಂಥ ರವೆನ ಇದಕ್ಕೆ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಈ ರೀತಿ ಕೈ ಬಿಡ್ದಂಗೆ ನಾವು ತಿರುಗಿಸ್ಕೊಳ್ಳೋಣ. ರವೆ ಸ್ವಲ್ಪ ಬೆಂದ ಮೇಲೆ ನಾವು ನೆನೆಸ್ಕೊಂಡಿರೋಂಥ ಅವಲಕ್ಕಿನ ಇಲ್ಲಿ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಅವಲಕ್ಕಿನ ಹಾಕ್ಕೊಳ್ಳೋದು ಸ್ಮೂತಾಗಿ ಚೆನ್ನಾಗಿ ಬರಲಿ ಅಂತ ಅಷ್ಟೇ. ಇಷ್ಟ ಇದ್ದರೆ ಹಾಕೋಬೋದು, ಇಲ್ಲಾಂದರೆ ಹಾಗೇ ಮಾಡ್ಕೋಬೋದು. ಹಾಗೇನೂ ಕೂಡ ಚೆನ್ನಾಗಿರುತ್ತೆ. ಅವಲಕ್ಕಿ ಹಾಕೊಳ್ಳೋದ್ರಿಂದ ಸ್ಮೂತ್ ಬರುತ್ತೆ. ಹಾಗೆಯೇ ಕಡಲೆನ ನಾನು ಹುರ್ಗಡ್ಲೆನ ಪುಡಿ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಅದನ್ನು ಕೂಡ ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಕಡಲೆ ಹುಡಿನ ಹಾಕ್ಕೊಳ್ಳೋದ್ರಿಂದ, ಹುರ್ಗಡ್ಲೆ ಹುಡಿನ ಹಾಕ್ಕೊಳ್ಳೋದ್ರಿಂದ ಚೆನ್ನಾಗಿ ಬರುತ್ತೆ ಬರ್ಫಿ. ಹಾಗಾಗಿ ಇವಾಗ ತುರಿದಿಟ್ಕೊಂಡಿರೋಂಥ ಹಸಿ ತೆಂಗಿನಕಾಯಿ ತುರಿನೂ ಇಲ್ಲಿ ಹಾಕಿದ್ದೀನಿ. ಹಾಕಿ ಇವಾಗ ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಡ್ತೀನಿ. ಒಂದು ತಟ್ಟೆನಲ್ಲಿ ತುಪ್ಪನ ಹಾಕಿಬಿಟ್ಟು ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಳ್ಳೋಣ.
ಕೇಕ್ ಮಾಡೋಲಿದ್ದರೆ ಅದಕ್ಕೆ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ತಟ್ಟೆಗೆ ಹಾಕ್ತಾಯಿದ್ದೀನಿ, ಎಲ್ಲ ಕಡೆ ಸ್ಪ್ರೆಡ್ ಮಾಡಿಬಿಟ್ಟು. ಆಮೇಲೆ ಇದಕ್ಕೆ ಗಿಣ್ಣನ್ನು ಮಾಡ್ಕೊಂಡಿದ್ದೀವಲ್ಲ, ಅದನ್ನು ಇವಾಗ ಹಾಕ್ಕೊಳ್ತಾ ಇದ್ದೀನಿ. ನಾವು ಹಾಗೇ ಕೂಡ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಬರ್ಫಿ ಥರ ಎಲ್ಲ ಮಾಡಿ ಇಟ್ಬಿಟ್ರೆ ಅವ್ರು ಆವಾಗವಾಗ ತಗೊಂಡು ಒಂದೊಂದಾಗಿ ಎತ್ಕೊಂಡು ತಿಂತಾ ಇರ್ತಾರೆ. ನಾನು ಆವಾಗಲೇ ನನ್ನ ಚಾನಲ್ನಲ್ಲಿ ಸುಮಾರು ಎರಡು ಥರದ್ದು ನಾನು ಗಿಣ್ಣನ್ನು ಮಾಡಿ ಹಾಕಿದ್ದೀನಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅದ್ರ ಲಿಂಕನ್ನು ಕೂಡ ಹಾಕಿರ್ತೀನಿ, ಅದನ್ನು ಕೂಡ ನೋಡಿ ಅಂತ ಹೇಳ್ತಾ ತಟ್ಟೆಗೆ ಹಾಕಿಬಿಟ್ಟು ಒಂದು ಅರ್ಧ ಗಂಟೆ ಇಟ್ಬಿಡ್ತೀನಿ. ತಣ್ಣಗಾದ ಮೇಲೆ ಈ ರೀತಿ ಆರಾಮಾಗಿ ನಾವು ಕಟ್ ಮಾಡ್ಕೋಬೋದು. ಚೆನ್ನಾಗಿ ಬಂದಿರುತ್ತೆ ಬರ್ಫಿ ಥರನೇ. ನಾವು ಹಾಗೇ ಕೂಡ ತಿನ್ಬೋದು, ಇಲ್ಲಾಂದರೆ ಉಂಡೆ ಥರನೂ ಕೂಡ ಮಾಡ್ಕೊಂಡು ತಿನ್ಬೋದು. ಈ ರೀತಿ ಬರ್ಫಿ ಥರ ಮಾಡಿ ಇಟ್ಟರೆ ಮಕ್ಕಳು ಆರಾಮಾಗಿ ಒಂದೊಂದು ಎತ್ಕೊಂಡು ತಿಂತಾರೆ, ಆಟ ಆಡಿಕೊಂಡು. ಇಲ್ಲ ಸ್ಕೂಲಿಂದ ಬಂದಾಗ ಒಂದೊಂದು ತಿನ್ ಎತ್ಕೊಂಡು ತಿಂತಾರೆ, ಚೆನ್ನಾಗಿರುತ್ತೆ. ತುಂಬಾ ಟೇಸ್ಟಿಯಾಗೂ ಕೂಡ ಇರುತ್ತೆ. ಗಿಣ್ಣು ಹಾಲಿಗೆ ಬೆಲ್ಲ ಹಾಕಿದ್ರೇ ಟೇಸ್ಟ್ ಇರೋದು. ಸಕ್ಕರೆನೂ ಕೂಡ ಹಾಕ್ಕೊಂಡು ಮಾಡ್ಬೋದು, ಆದರೆ ಸಕ್ಕರೆ ಹಾಕಿರೋದಕ್ಕಿಂತ ಬೆಲ್ಲದಲ್ಲೇ ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ನಾವು ಚೆನ್ನಾಗಿ ಗಿಣ್ಣು ಹಾಲನ್ನು ಸುಂಡಿಸ್ಕೊಂಡು ಮಾಡ್ಕೊಳ್ಳೋದ್ರಿಂದ ಫ್ರಿಜ್ಜಲ್ಲಿ ಒಂದು ವಾರ ಇಟ್ಕೊಂಡು ತಿನ್ಬೋದು. ಹಾಗೆಯೇ ಇಟ್ಟರೆ ಒಂದು ಬಾಕ್ಸ್ಗೆ ಹಾಕಿ ಇಟ್ಕೊಂಡ್ರೆ ಒಂದೆರಡು ದಿನ ಇಟ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ನೋಡಿದ್ರಲ್ವ ಫ್ರೆಂಡ್ಸ್, ನಾವು ಗಿಣ್ಣು ಹಾಲಿನಲ್ಲಿ ಬರ್ಫಿನ ಚೆನ್ನಾಗಿ ಮಾಡ್ಕೋಬೋದು. ಗಿಣ್ಣು ಹಾಲು ಸಿಗೋದೇ ಅಪರೂಪ, ಹಳ್ಳಿಗಳ ಕಡೆ ಅಂತೂ ಸಿಗುತ್ತೆ, ಆದರೆ ಸಿಟಿಗಳಲ್ಲಿ ಸಿಗೋದಿಲ್ಲ. ಹಾಗೆ ನಾವು ಮಾಡಿರೋ ಈ ಬರ್ಫಿ, ಗಿಣ್ಣು ಹಾಲಿನ ಬರ್ಫಿ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರೋ ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆಯೇ ನಾವು ಮಾಡೋ ವೀಡಿಯೋಗಳು ಮತ್ತು ವ್ಲಾಗ್ ನಿಮಗೆ ಇಷ್ಟ ಆಗಿದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಇನ್ನೊಂದು ವೀಡಿಯೋದಲ್ಲಿ ನಾನು ನಿಮ್ಮ ಜೊತೆ ಮತ್ತೆ ಸಿಗ್ತೀನಿ. Bye friends.